ಲಂಕಾಕ ಸೇತುವೆ ಕಟ್ಟಬೇಕಾದ್ರ ಯಾರು ಕಟ್ಟಿದ್ರು?
ಹೌದ್. ಯಾರು ಕಟ್ತಾರಿಪ್ಪ?
ಪ್ರಾಣಿಗಳ ಜನ್ಮವೆತ್ತಿ ಬಂದಿರತಕ್ಕಂತ ವಾನರ ಕಪಿ ಸೈನ್ಯ ಸೇತುವೆ ಕಟ್ಟಿಸಿ ತಾನು ಶೋಧ ಮಾಡ್ಯಾರ. ಬರೇ ನಾಯಿಗೆ ಒಂದು ತುತ್ತ ಅನ್ನ ಹಾಕ್ರಿ,
ಬೆಳತಾನ ಮನಿ ಕಾಲ ಮಾಡ್ತದು.
ಅದರ ಜೀವ ಇರುತ್ತಕ ನಿಯತ್ತಾಗಿ ಮಣಿ ಕೌಲ ಮಾಡ್ತದ. ಅದಕ್ಕೆ ಜಗತ್ತಿನೊಳಗೆ ಪ್ರಾಣಿಗಳ ಶ್ರೇಷ್ಠದ.
ಹೌದು ಹೌದು.
ಆಗಲೇ ಸಂದಿಗೆ ಪುಂಡ್ಲಿಕಣ್ಣನ ಕಲಾ ಒಂದು ಸೇವಾದೊಳಗೆ ಹೇಳ್ರಿಲ್ಲ ನಾ.
ಏನಂತ ಹೇಳ್ಯಾರಿಪ್ಪ ಅದು?
ಏನ ಮನುಷ್ಯ ಜನ್ಮ ಶ್ರೇಷ್ಠ,
ಇಲ್ಲಿಕ
ಏನು ಪಶು ಪ್ರಾಣಿಗಳ ಪಕ್ಷಿಗಳ ಜನ್ಮ ಶ್ರೇಷ್ಠ?
ಹೌದು ಹೌದು ಹೌದು.
ಈ ಎರಡು ವಿಷಯವನ್ನ ಚರ್ಚೆ ಮಾಡ್ರಿ. ಪುಂಡ್ಲಿಕನಗಂದ್ರು ಒಂದು ವಿಷಯವನ್ನ ನೀವು ಹಿಡ್ಕೊಂಡ ಹಾಲಸಿರುಗುರು ಹನುಮಂತ ಮಾಸ್ತರ್ಗ
ಹೌದು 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 ಹೌದು
ಹಾಲಸಿರುಗುರು ಹನುಮಂತ ಮಾಸ್ತರ್ಗ ಬಿಡ್ರಿ ಅಂತ ಹೇಳಿದ್ರು.
ಹೌದು.
ಅದಕ್ಕೆ ನಮ್ಮ ಪುಂಡ್ಲಿಕಣ್ಣವ್ರು ಹಿಡ್ಕೊಂಡ್ರು.
ಹಾ, ಎರಿಭೂಮಿನ ಹಿಡ್ಕೊಂಡಾರ ಅವರು.
ಹಾ, ಮನುಷ್ಯ ಜನ್ಮೇ ಶ್ರೇಷ್ಠದ ನಮ್ಮ ಸರ್ ಅವರಿಗೆ ಪ್ರಾಣಿಗಳ ಜನ್ಮದ ಆ ಹನುಮಂತ ಸರ್ಗಿರ್ಲಿ ಅಂತಕ್ಕಂಥದ್ದು
ಹೌದು. ಮಾತು ಹೇಳ್ಯಾರಿಪ್ಪ.
ಮಾತು ಹೇಳಾರಲ್ಲ, ಅದಕ್ಕೆ ಹೇಳುವುದದ.
ಏನಂತ ಹೇಳುದದ?
ಇವತ್ತು ಪ್ರಾಣಿಗಳ ಶ್ರೇಷ್ಠದವ, ಪ್ರಾಣಿಗಳಲ್ಲಿ ನಿಯತ್ತದ, ಪ್ರಾಣಿಗಳನ್ನೇ ಶ್ರೇಷ್ಠ ಸ್ಥಾನದೊಳಗದಾವ ಅಂತಕ್ಕಂಥದ್ದನ್ನ ನಮ್ಮ ವಾದದ.
ಹೌದ್ ಹೌದು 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 ಹೌದು.
ಅದಕ್ಕೆ ಹೇಳ್ಯಾರ ಮಹಾತ್ಮರು,
ಏನಂತ ಹೇಳ್ತಾರಿಪ್ಪ?
ಇಟ್ಟರೆ ಸಗಣಿಯಾದೆ ತಟ್ಟಿದರೆ ಕುರುಳಾದೆ,
ಕುಳ್ಳಾದೆ.
ಇಟ್ಟರೆ ಸಗಣಿಯಾದೆ ತಟ್ಟಿದರೆ ಕುರುಳಾದೆ, ಸುಟ್ಟರೆ ನೊಸಲಿಗೆ ವಿಭೂತಿಯಾದೆ, ನೀನ್ಯಾರಿಗಾದೆ ಎಲೆ ಮೂಲ ಮಾನವ ಮೂಲ ಮಾನವ.
ಹೌದು ಹೌದು. ಮೂಳ ಮಾನವ, ಮೂರ್ಖ ಮಾನವ, ಮೂಳ ಮಾನವ ಅಂತ ಹೇಳ್ಯಾರಿಪ್ಪ.
ನೋಡ್ರಿ, ಭಗವಂತ ಬರೇ ಒಂದು ಪ್ರಾಣಿದ ಸಗಣಿ,
ಏನಾತು?
ಪ್ರಾಣಿಗಳು ಇನ್ನು ಬಹಳ ದೂರ ಅದಾವ.
ಹೌದು ಹೌದು
ಪ್ರಾಣಿಗಳ ಸಗಣಿ ಇವತ್ತು ನಮ್ಮ ನೊಸಲಿಗೆ ಬುದ್ಧಿ ಆಗ್ಯದ ಅಂದ್ರ ಎಂತ ಶ್ರೇಷ್ಠವಾದಂತ ಸ್ಥಾನದೊಳಗ ಪ್ರಾಣಿಗಳದಾವು.
ಹೌದು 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 ಹೌದು.
ಯಾಕ
ಯಾಕ್ರಿಪ್ಪ?
ಇವತ್ತು ಇರುವ ಎಂಬತ್ನಾಲ್ಕು ಜೀವರಾಶಿ ಅಂತೀರಿ, ಎಂಬತ್ತ ಮೂರು ಲಕ್ಷ ತೊಂಬತ್ತೊಂಬತ್ತು ಸಾವಿರದ ಒಂಬತ್ತು ನೂರ ತೊಂಬತ್ತೊಂಬತ್ತು ಜೀವರಾಶಿಗಳ ಆದ ಮೇಲೋತ್ತ
ಹೌದ್. ಯಾವ್ದ್ರಿಪ್ಪ ಕೊನೆ ಜನ್ಮ?
ಇಟ್ಟು ಎಲ್ಲಾ ಪಶು ಪಕ್ಷಿ ಪ್ರಾಣಿಗಳದಾವ. ಒಂದೇ ಎಂಬತ್ತ ನಾಲ್ಕನೇ ಲಕ್ಷ ಜನ್ಮಿದು ಮನುಷ್ಯ ಜನ್ಮಕ್ಕ ಹುಟ್ಟಿ ಬಂದೀರಿ.
ಲಾಸ್ಟ್ ದಂಡಿಗೆ ಬಂದಾರಿ ನೀವು.
ಇವರು ಇವತ್ತ ಪುಣ್ಯಕಣ ನೀವು ಏನ್ ವಿಚಾರ ಮಾಡುದದ?
ಏನ್ ಮಾಡ್ಬೇಕಾಗ್ಯದ್ರಿಪ್ಪ?
ಮನುಷ್ಯ ಜನ್ಮಕ್ಕ ಬಂದು ನಾ ಯಾರು, ನಾ ಯಾತಕ್ಕ ಬಂದೀನಿ, ನಾ ಏನ್ ಮಾಡ್ಬೇಕನ್ನೋದು ವಿಚಾರ ಇತ್ತಂದ್ರ ಮನುಷ್ಯ ಜನ್ಮ,
ಹೌದು
ಇಲ್ಲಂದ್ರ ಮನುಷ್ಯ ಆಗಿ ಹುಟ್ಟಿ ಬಂದು ನೀನು ಒಬ್ಬ ಪ್ರಾಣಿ ಅಂತ ಹೇಳ್ಯಾರ ಮಹಾತ್ಮರು.
ಹೌದು ಹೌದು ಹೌದು.
ಯಾಕ ಮನುಷ್ಯನಲ್ಲಿ ಹೊಲಸು ಗುಣ ಅದ, ನಮ್ಮನ್ನ ಅವ್ರವ್ರಲ್ಲೇ ಕಾದಾಟದ.
ಹೌದ್. ಹೌದ್.
ಒಬ್ಬ ಮುಂದೆ ಹೋದ್ರ ಇನ್ನೊಬ್ಬಗೆ ಸೇರಿಕಿಲ್ಲ.
ಇಲ್ಲ ತಾಳ್ಮೇಳಿಲ್ಲ.
ಅದೇ ನೋಡ್ರಿ, ಆದಿ ಬಸವಣ್ಣಪ್ಪ ಇವತ್ತು ನಂದೇಶ್ವರ ಬಸವಣ್ಣ ಆದಿ ಪರಮಾತ್ಮ ಈ ಭೂಮಿಗೆ ಹೆಪ್ಪ ಕೊಟ್ಟು ಬಂದೆಲ್ಲಣ್ಣ.
ಹೌದ್. ಹೌದ್.
ಕೈಲಾಸದಿಂದ ನಮ್ಮ ನಿಮ್ಮ ಮನೆ ಒಳಗ ದುಡಿಲಾಕ ಎತ್ತಾಗಿ ಬಂದ.
ಹೌದು ಹೌದು ಹೌದು.
ಶ್ರೇಷ್ಠ ನಂದಿ ಅವತಾರ ತಾಳಿ ಭೂಲೋಕಕ್ಕೆ ಬಂದು ರೈತರಲ್ಲಿ ಎಷ್ಟೋ ಮಂದಿ ಎಲ್ಲ ಎತ್ತುಗಳ ಮೈ ಹೊಟ್ಟೆ ತುಂಬ ಮೇಸ್ಕೊಂಡ ಇನ್ನೊಬ್ಬರು ಹೊಲಕ್ಕೆ ತೆಗೆದುಕೋದ್ರಂದ್ರ ಎತ್ತುಗಳಲ್ಲಿ ಆ ಪ್ರಾಣಿಗಳಲ್ಲಿ ಎಲ್ಲನ ಇದು ಮಂದಿ ಹೊಲ ಅದ, ಇಲ್ಲಿ ಸಾವಕಾಶ ಹೋಗ್ಬೇಕು, ಕಡಿಮೆ ಮಾಡಬೇಕು, ಈ ಭಾವನಾ ಪ್ರಾಣಿಗಳಲ್ಲಿ ಇಲ್ಲ.
ಹೌದು. ಮೇಸ್ಕೊಂಡು ಹೌದು. ಏನ್ರಿಪ್ಪ? ಹೌದ್. ಕರೆ ಮನುಷ್ಯರಲ್ಲಿ ಅದಾರಿಪ್ಪ.
ಆದಾತ್ರ ಮಾಲಕದ ನೋಡು ಮನುಷ್ಯ.
ಹಾ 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 ಹಾ.
ಎತ್ತುಗಳು ಬಹಳ ಅವಸರ ಉಂಟು ಅಂದ್ರೆ ಹಗ್ಗ ಜಗ್ಗಿಡ್ತಾನೆ, ಇವನ ತಕೈತು ಕೊಟ್ಟಿ ಗುಣ.
ಹೌದು ಹೌದು.
ಪ್ರಾಣಿಗಳಲ್ಲಿ ಭೇದ ಭಾವ ಇಲ್ಲ,
ಅಭೇದದ.
ಅಭೇದದ ಮನುಷ್ಯ ನೋಡ್ರಿ.
ಹೌದ್.
ಇವತ್ತು ಹೊಲಸು ಗುಣಗಳ ಕೊಟ್ಟು ಗುಣಗಳು ಮನುಷ್ಯನ ಹತ್ಯೆಕದಾವು.
ಹೆಂಗ ಎತ್ ಹೇಳ್ತೀರಿಪ್ಪ?
ಇವತ್ತು ನಮ್ಮ ಬಲ್ಯ ಇರ್ತಾನ ಒಂದು ಲಕ್ಷ ರೂಪಾಯಿ ಅಥವಾ ನಾಲ್ಕು ತೊಲಿ ಬಂಗಾರ ಆಸೆ ತೋರಿಸಿದಂದ್ರ ನಿನ್ನೆ ನಮ್ಮವ್ರೆ ನಮ್ಮಗ ಮೋಸ ಮಾಡಿ ಪ್ರಾಣ ಹೊಡ್ಲಾಕ ನಿಲ್ತಾರೋ.
ಸಂಗೊಳ್ಳಿ ರಾಯಣ್ಣ ಹಿಂಗ್ ಮಾಡೇ ಹೆಟ್ಟ್ಯಾರು.
ಹಾ, ಈ ಮನುಷ್ಯನಲ್ಲಿ ಇಂಥ ಹೊಲಸು ಗುಣ ಅದ.
ಹೌದ್.
ಬರೇ ನಾಯಿಗೆ ಒಂದು ತುತ್ತ ಅನ್ನ ಹಾಕ್ರಿ,
ಬೆಳತಾನ ಮನಿ ಕಾಲ ಮಾಡ್ತದು.
ಅದರ ಜೀವ ಇರುತ್ತಕ ನಿಯತ್ತಾಗಿ ಮನೆ ಕಾವಲ ಮಾಡ್ತದ. ಅದಕ್ಕೆ ಜಗತ್ತಿನೊಳಗೆ ಪ್ರಾಣಿಗಳ ಶ್ರೇಷ್ಠದ.
ಹೌದು ಹೌದು. ಬರ್ಲಿ ಬರ್ಲಿ.
ಒಂದು ದೃಷ್ಟಾಂತ ಹೇಳೋದದ,
ಏನತ್ರಿಪ್ಪ ಅದು?
ರಾವಣನ ಮಡದಿ ರಾಮನ ಮಡದಿ ಸೀತಾನನ್ನ ರಾಮ ಒಯ್ದು ಪಂಚವಟಿ ಅರಣ್ಯದೊಳಗೆ ಓದಿಟ್ಟಲ್ಲನ್ನ
ಯಾರಿಪ್ಪ? ಹೌದ್ ಹೌದು ಹೌದ್ರಿಪ್ಪ.
ಶೋಧ ಮಾಡಿ ತರಬೇಕಾದ್ರ ಲಂಕಾಕ ಸೇತುವೆ ಕಟ್ಟಬೇಕಾದ್ರ ಯಾರು ಕಟ್ಟಿದ್ರು?
ಹೌದ್. ಯಾರು ಕಟ್ತಾರಿಪ್ಪ?
ಪ್ರಾಣಿಗಳ ಜನ್ಮ ವ್ಯಕ್ತಿ ಬಂದಿರತಕ್ಕಂತ ವಾನರ ಕಪಿ ಸೈನ್ಯ ಸೇತುವೆ ಕಟ್ಟಿಸಿ ತಾನು ಶೋಧ ಮಾಡ್ಯಾರು.
ಹೌದು ಹೌದು ಹೌದು.
ಇವರಲ್ಲಿ ಗುಣ ಹೆಂಗದ ಹೇಳೇನ?
ಹೆಂಗದವ್ರಿಪ್ಪ?
ಆ ಒಬ್ಬ ಡಾಕ್ಟರ ಮನುಷ್ಯ ಏನ್ ಮಾಡಿದಪ್ಪ ಅಂತಂದ್ರ, ಇಲ್ಲಿ ದಯವಿಟ್ಟು ಡಾಕ್ಟರ್ ಅದು ಯಾರು ಹೇಳಿದ್ರ ತಪ್ಪು ತಿಳ್ಕೊಬೇಡ್ರಿ.
ಹಾ,
ಆ ಒಂದು ಬೋರ್ಡ್ ಹಾಕಿದತ್ತೆಲ್ಲ ನಾ, ಜಾಗದ ಮೇಲೆ ಜಡ್ಡು ನಿವಾರಣ.
ಏನತ್ರಿಪ್ಪ? ಜಾಗದ ಮ್ಯಾಲ ರೋಗ ನಿವಾರಣ.
ಹಾ, ಜಾಗದ ಮೇಲೆ ರೋಗ ನಿವಾರಣ ಅಂತ ಹಾಕಿ ಐದು ನೂರು ರೂಪಾಯಿ ಫೀ ಅಂತೇಳಿ ಬರ್ದಿದ್ದ.
ಹೌದು ಹೌದು ಹೌದ್ರಿಪ್ಪ.
ಒಬ್ಬ ಮನುಷ್ಯ ಏನ್ ಮಾಡಿದತ್ತ ಡಾಕು,
ಏನ್ ಮಾಡ್ಬೇಕತ್ತಾನು?
ಅವ ಜಾಗದ ಮೇಲೆ ಐದ್ನೂರು ರೂಪಾಯಿ ಅಂತೇಳಿ ಫೀ ಬರ್ದಿದ್ದ. ನಿಮ್ಮ ಜಡ್ಡು ವಾಸಿ ಆಗ್ಲಿಕ್ಕ ಐದ್ನೂರು ರೂಪಾಯಿಗೆ ಐದ್ನೂರು ರೂಪಾಯಿ ಹಾಕಿ ಸಾವಿರ ರೂಪಾಯಿ ಕೊಡ್ತಾನ ಅಂತೇಳಿ ಬರ್ದಿದ್ದ.
ಸಾವಿರ ಸಾವಿರ ರೂಪಾಯಿ ರಿಟರ್ನ್ ಮಾಡ್ತನು.
ಸಾವಿರ ರೂಪಾಯಿ ನಿಮಗೆ ಜಡ್ಡು ಆರಾಮ ಆಗ್ಲಿಕ್ಕ ಸಾವಿರ ರೂಪಾಯಿ ಕೊಡ್ತಾನ ಅಂತೇಳಿ ಬೋರ್ಡ್ ಹಾಕಿದ್ದ.
ಹೌದು ಹೌದ್ರಿಪ್ಪ.
ಅವಾಗ ಒಬ್ಬ ಟಗ್ಯಾ ಮನುಷ್ಯ ಹೋದ, ಇವ ಮನುಷ್ಯ ನೋಡ್ರಿ,
ಡಾಕ್ಟರ್ ಪರೀಕ್ಷೆ ಮಾಡವ
ಹಾ ಡಾಕ್ಟರ್ ಬಲ್ಲೆ ಹೋದ. ಡಾಕ್ಟರ್ ಗತ್ತಾನ,
ಏನತ್ತಾನ್ರಿಪ್ಪ?
ಸಾಹೇಬ್ರ ನನಗ ಊಟಕ್ಕೆ ಊಟ ಮಾಡಿ ಅಂದ್ರೆ ನಾಲಿಗೆಗೆ ಏನು ತಿಂದ್ರು ಯಾವ್ದು ಅನ್ನೋದು ರುಚಿನೇ ಗೊತ್ತಾಗ್ವತ್ತ ನಾವು.
ಓ ಹೌದು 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 ಹೌದು.
ಏನ ಖಾರ ತಿನ್ಲಿ, ಉಪ್ಪು ತಿನ್ಲಿ, ಹುಗ್ಗಿ ತಿನ್ಲಿ, ಸಾರ್ ತಿನ್ಲಿ, ನಾ ಏನು ತಿಂದ್ರು ಅದ್ರ ರುಚಿನೇ ಗೊತ್ತಾಗ್ವತ್ತಂದವ.
ಹೌದು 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 ಹೌದು.
ಅವಾಗ ಡಾಕ್ಟರ್ ಅಂದ ಕಂಪೌಂಡ್ ತೆಗಿ,
ಏನಂತನ್ರಿಪ್ಪ?
ಓ ಬಾಯಿ ರಾಕಿಲ್ ಗಿವ್ನೆ ಅಂದವ.
ಓ ಅಂದ್ರ ರೀ.
ರಾಕಿಲ್ ತಗೊಂಡ್ ಬಾ ನಾವು ಚುಮಣಿ ಎಣ್ಣಿ.
ಹೌದು
ಚುಮಣಿ ಎಣ್ಣಿ ಒಂದೆಟ್ಟು ನಾವು ಲೋಟದಾಗ ಹಾಕೊಂಡ ಇವನ ನಾಲಿಗೆಗೆ ಪರ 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 ತಿಕ್ಕಾಕ್ ಹತ್ತ.
ಹೌದು ಹೌದು ಹೌದು.
ಓ ಸಾಹೇಬ್ರ ಅಂದವ,
ಏನಂತಾನ?
ಈ ಚುಮಣಿ ಎಣ್ಣೆ ಯಾಕೆ ತಂದು ನನ್ನ ನಾಲಿಗೆಗೆ ತಿಕ್ಕಾತಾರಿ ಅಂದವ.
ಹಾ
ನೋಡ, ಚುಮಣಿ ಎಣ್ಣೆ ಅನ್ನೋದು ನಿಂಗೆ ರುಚಿ ಗೊತ್ತಾತೇನ ಅಂದವ.
ಹೌದು, ತಾ ಐದ್ನೂರು ರೂಪಾಯಿ.
ತಾಪಾಸೆ ಅಂದವ.
ಹೌದು ಹೌದು ಹೌದು.
ಎಲ್ಲ ಇವನ ಐದ್ನೂರು ರೂಪಾಯಿ ಹಾದುವೆ ಅಂದ.
ಮುಂದೆ ಏನಾಕದ್ರಿಪ್ಪ? ಹೌದು ಹೌದು ಹೌದು.
ಆ ಮತ್ತೊಂದು ತಿಂಗಳು ದೇಡ್ ತಿಂಗಳು ಬಿಟ್ಟು ಮತ್ತೆ ಹೋದ.
ಡಾಕ್ಟರ್ ಪರೀಕ್ಷೆ ಮಾಡಕ್.
ಡಾಕ್ಟರ್ ಪರೀಕ್ಷೆ ಮಾಡುದಲ್ಲ, ಈ ಐದು ನೂರು ರೂಪಾಯಿಗೆ ಒಂದು ಸಾವಿರ ಯಾವಾಗ ಇಸ್ಕೊಂಡು ಬರ್ಲಿ ಅಂತೇಳಿ.
ಹೌದು ಹೌದು ಹೌದು.
ಅವಾಗ ಎರಡನೇ ಸಲ ಹೋಗ್ತಾನ,
ಏನಂತ ಹೇಳ್ತಾನ?
ಸಾಹೇಬ್ರ ನನಗೆ ಒಟ್ಟೆ ತರ್ಕ ಉಳಿವಾತು,
ನೆನಪಿನ ಶಕ್ತಿನ ಹಾರಿ ಹೋಗ್ಯದ,
ನೆನಪಿನ ಶಕ್ತಿನ ಹಾರಿ ಹೋಗ್ಯದ. ಈಗ ಏನ್ ಮಾಡತ್ತಾನೆ, ಇವತ್ತೇನ್ ಮಾಡ್ಲಿ, ನಾಳೆ ಏನ್ ಮಾಡುದತ್ತಿ, ನಿನ್ನೇನ್ ಮಾಡ್ಲಿ, ಗುರ್ತೇ ಆಗುವತ್ತು.
ಗುರ್ತ ಆಗೋತಾಗೈತಿ,
ಅದಕ್ಕೆ ನನಗೆ ಇದಕ್ಕೆ ಏನಾರೇ ಔಷಧ ಕೊಡ್ರಿ ಅಂದ.
ಹೇಳಲ್ದ ಹೊಂಟೈತಿ.
ಅವಾಗ ಮತ್ತೆ ಡಾಕ್ಟರ್ ಬಾಯಿಗೆ ಹೇಳ್ತಾನ, ಓ ಬಾಯಿ ತಗೊಂಡು ಬಾ ಚುಮಣಿ ಎಣ್ಣೆ ಅಂದಿವು ಮತ್ತ.
ಏನಂತ? ಓ ಆಹಾ
ಅವಾಗ ಮತ್ತೆ ಚುಮಣಿ ಎಣ್ಣೆ ಹಚ್ಚಿ ನಾಲಿಗೆ ತಿಕ್ಕಲಕತ್ತ.
ಹೌದು.
ಅವಾಗ ಇವ ಪೇಷಂಟ್ ಅಂತಾನ, ಸಾಹೇಬ್ರ ಹಿಂದೆ ಮೂರ್ ತಿಂಗಳು ಹಿಂದೆ ಬಂದಾಗ ಇದ ಚುಮಣಿ ಎಣ್ಣೆ ಹಚ್ಚಿ ತಿಕ್ಕಿದಿರ್ಲಿ ಅಂದವ.
ಏನಂತಾನ? ಓ ಈಗ ಅದನ್ನ ತಗೊಂಡು ಬಂದಾನೆ,
ಈಗೂ ಅದನ್ನ ತಗೊಂಡಾರ ಅಂದ ಪೆಟ್ಟಿಗೆ ಡಾಕ್ಟರ್ ಅಂದ, ಅಲ್ಲೋ ನಿನ್ನಿಂದ ನೆನಪಿಲ್ಲತ್ತಿ, ಮೂರ್ ತಿಂಗಳು ಹಿಂದಿಂದ ಹೇಳತ್ತದಿ, ನೆನಪು ಎಲ್ಲ ನಿನಗೆ ಆಗ್ತಿಲ್ಲ ಅಂದವ.
ನೆನಪಿನ ಶಕ್ತಿ ಬಂತು. ಬಟ್ ಹಾ ಹೌದು ಹೌದು.
ತಾಪಾಸೆ ಅಂದ ಮತ್ತ.
ಬರ್ಲಿ.
ವಾದುವ ಸಾವಿರ ಹಿಂಡಿ ಇತ್ತರ್ ಹೆಂಗ ವಸೂಲು ಮಾಡ್ಲಿ ಅಂದವ.
ಮತ್ತ ಆರು ತಿಂಗಳು ಬಿಟ್ಟ.
ಮತ್ತ ಅವ ಹೆಂಗಾರ ಮಾಡಿ ರೊಕ್ಕ ವಸೂಲು ಮಾಡ್ಬೇಕಂತ ಬಂದಿಲ್ಲಣ್ಣ.
ಹೌದು ಹೌದು ಹೌದ್ರಿಪ್ಪ.
ಡಾಕ್ಟರ್ ಗತ್ತಾನ,
ಏನಂತನ್ರಿಪ್ಪ?
ಸಾಹೇಬ್ರ ನನಗ ಹೊಟ್ಟೆ ಕಣ್ಣೇ ಕಾಣುವಲ್ದು ಅಂದವು.
ಓ ಏನಂತ ಹೇಳ್ತಾನ?
ಮುಂದೆ ಯಾರದಾರು ಏನಾರ ಕಣ್ಣೇ ಕಾಣುವುದು, ಬರೇ ಕತ್ಲು ಬಿದ್ದಂಗ ಆಗತ್ತದ ಅಂದ.
ಹೌದು ಹೌದು ಹೌದು.
ಅವಾಗ ಡಾಕ್ಟರ್ ಅಂದ, ನೋಡಪ್ಪ ಇದ್ರದ ಔಷಧ ನನ್ನ ಬಲ್ಲೆ ಇಲ್ಲ ನಾವು.
ಏನಂತಾನ? ಹೌದು
ಹೌದಾ ಹುಡುಗ ತಾಸ ಅವ್ರ ಅಂದ.
ಹೌದು ಹೌದು
ಇದರ ಔಷಧ ನನ್ನ ಬಲ್ಲೆ ಇಲ್ಲ ಅಂತ ಬಡಿ ತಾಸ ಅವ್ರ ಅಂದ. ಡಾಕ್ಟರ್ ಏನ್ ಮಾಡ್ತಾನೆ ಈ ಮನುಷ್ಯ ಪ್ರಾಣಿ, ಆ ಸಾವಿರ ರೂಪಾಯಿ ಅದಾವ ತಗೋ ಅಂತೇಳಿ ಶಂಬರ್ ರೂಪಾಯಿ ನೋಟ್ ಅವ್ನ್ ಕೊಟ್ಟ.
ಹೌದು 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 ಹೌದು.
ತಗೊಂಡಿನ್ನು ಇವ ಸಾವಿರ ರೂಪಾಯಿ ಅಂತೇಳಿ ಸಾವಿರ ನೋಟ್ ಐತೆ ಅಂತೇಳಿ ಕೊಟ್ಟ ಶಂಬರ್ ರೂಪಾಯಿ.
ಅವಾಗ ಏನಾಕದ್ರಿಪ್ಪ?
ಅವಾಗ ಹೋಗಿರ್ತಾನಲ್ಲ ಪೇಷಂಟ್ ಅದಾನವ, ಕಣ್ಣು ಕಾಣಲ್ಲ.
ಕಣ್ಣು ಕಾಣಲ್ಲ ಏನಂತಾನ?
ಓ ಸಾಹೇಬ್ರ ಇದು ಸಾವಿರದಲ್ರಿ ಬರೇ ಶಂಬರ್ ಆಯ್ತಂದ.
ಓ ಹೌದಾ?
ಅವಾಗ ಅವ ಹೇಳ್ತಾನ, ಶಂಬರ್ ಅಂತ ಕಣ್ಣು ಕಂಡಿಲ್ಲ ತಾ ಮತ್ತ ಪಾಶಿ ಅಂತ.
ಏನಂತ? ಹೌದು ಹೌದು
ಹಿಂಗ ಮನುಷ್ಯ ಪ್ರಾಣಿಯಲ್ಲಿ ಒಬ್ಬರಿಗೊಬ್ಬರಿಗೆ ಸೇರ್ಕಿಲ್ದಂಗ ತಮ್ಮದ ತಾವೇ ಮಂಟ ಬೀಳುದದ.
ಹೌದು ಹೌದು.